ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ ನೋಡಿ ಇವತ್ತು ನಾವು ಚಾಮುಂಡಿ ಬೆಟ್ಟದ ಗೋಪುರ ತಾಯಿ ನಾಡದೇವತೆ ಜಗನ್ಮಾತ ನೆಲೆಸಿರತಕ್ಕಂಥ ಪವಿತ್ರವಾದಂಥ ಪುಣ್ಯಕ್ಷೇತ್ರದ ಗೋಪುರದ ಹಿಂದುಗಡೆ ಇದ್ದೇವೆ ನಮಗೆ ಕಳೆದ ಹತ್ತು ಹದಿನೈದು ದಿನಗಳಿಂದ ಚಾಮುಂಡಮ್ಮನ ಭಕ್ತರು ನಮಗೆ ಕರೆ ಮಾಡಿ ಸರ್ ಚಾಮುಂಡಿ ಬೆಟ್ಟದ ಗೋಪುರದ ಹಿಂಭಾಗ ಮರಗಳು ತಡಿ ಕರಿ ಕಡಿತಾ ಇದ್ದಾರೆ ಹಾಗೂ ಬುರುಡವರು ಜೆ ಸಿ ಪಿಲಿ ಕೆಲಸ ಮಾಡಿಸ್ತಾ ಇದಾರೆ ಏನು ಅಂತ ಗೊತ್ತಾಗ್ತಾ ಇಲ್ಲ ನಾವು ಬೇರೆಯವ್ರನ್ನ ವಿಚಾರಿಸಿದ್ವಿ ಒಬ್ಬೊಬ್ಬರು ಒಂದೊಂದು ರೀತಿ ನಮಗೆ ಮಾಹಿತಿ ಕೊಡ್ತಾ ಇದಾರೆ ನಿಮ್ಮನ್ನು ಸಾಮಾಜಿಕ ಜಾಲತಾಣದ ಮುಖಾಂತರ ಹೋರಾಟ ಮಾಡೋದು ನೋಡಿ ಇದಕ್ಕೆ ಒಂದು ಮುಕ್ತಿ ಸಿಗ್ಬೋದು ಅನ್ನೋ ಉದ್ದೇಶಕ್ಕೆ ನಿಮಗೆ ಕರೆ ಮಾಡ್ತೀವಿ ಅಂತ ಆ ತಾಯಿಯ ಭಕ್ತರು ನಮಗೆ ಕರೆ ಮಾಡಿ ತಿಳಿಸ್ತಾ ಇದ್ದಾರೆ ಅಲ್ಲಿ ಬರಬೇಕಾದ್ರೆ ನೋಡಿದ್ವಿ ಈ ಗೋಶಾಲೆ ಅಂತ ಆ ಫಲಕ ಹಾಕಿದರೆ ಕಬ್ಬಣದು ಗೇಟ್ ಕೂರಿಸಿದರೆ ಏಕ ಬಂಡೆಗಳೆಲ್ಲ ಕಿತ್ತು ಮರಗಳೆಲ್ಲ ತರೆದಿದ್ದಾರೆ ಗೋಶಾಲೆ ಮೊದ್ಲೇ ಒಂದು ಗೋಶಾಲೆ ಇದೆ ಆ ಗೋಶಾಲೆ ಇನ್ನೂ ಉದ್ಘಾಟನೆ ಆಗಿಲ್ಲ ಇದು ಯಾವ ಪುರುಷತ್ವ ಮಾಡ್ತಾರೆ ನಮಗ್ ಗೊತ್ತಿಲ್ಲ ನೋಡಿ ಚಾಮುಂಡಿ ಬೆಟ್ಟದ ಗೋಪುರ ಕಾಣ್ತಾ ಇದೆ ಚಾಮುಂಡಿ ಬೆಟ್ಟ ಸುತ್ತ ಇರ್ತಕ್ಕಂಥ ರಸ್ತೆಗೆ ತಡೆಗೋಡೆಯನ್ನು ಕಟ್ಟಿದ್ದಾರೆ ನೋಡಿ ಆ ರೀತಿ ಹಳಬರು ಹಳೆ ಕಾಲದ ಕಟ್ಟಿರ್ತಕ್ಕಂಥ ತಡೆಗೋಡೆ ಈ ರೀತಿ ಜೆ ಸಿ ಬಿಲ್ ಹಿಂಗ್ ಎಲ್ಲ ಒತ್ತುವರಿ ಮಾಡಿ ಹಿಂಗೆಲ್ಲ ಅಗಡಿದಾರಲ್ಲ ಒಂದು ವಾರ ಹದಿನೈದು ದಿವಸ ಒಮ್ಮೈಗೆ ಏನಾರು ಮಳೆ ಹಿಡ್ಕೊಬಿಟ್ರೆ ಅದು ಕುಸ್ತು ಹೋದರೆ ಚಾಮುಂಡಿ ಅಮ್ಮನಿಗೆ ಚಾಮುಂಡಿ ಬೆಟ್ಟದ ಭಕ್ತರಿಗೆ ರಕ್ಷಣೆ ಎಲ್ಲಿದೆ ಅರಣ್ಯ ಅಧಿಕಾರಿಗಳು ಫೋನ್ ಮಾಡಿದ್ರೆ ನಮ್ಮ ಭಾನು ಮೇಡಮ್ ಅವರು ಮೇಡಮ್ ಯಾವ ಮರಗಳು ತರದಿಲ್ಲ ಸಸಿಗಳ ಎಲ್ಲ ಸಣ್ಣ ಪುಟ್ಟ ಸಸಿಗಳು ತರದು ಮೇಂಟೈನ್ ಇದ್ರೆ ನಾವು ಅದನ್ನು ದಾಖಲಿಸ್ಕೊಂಡಿದೀವಿ ಅಂತ ಅವ್ರು ಹೇಳ್ತಾ ಇದ್ದಾರೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಏನ್ ಮಾಡ್ತಾ ಇದಾರೆ ಚಾಮುಂಡಿ ಬೆಟ್ಟದ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಏನ್ ಮಾಡ್ತಾ ಇದ್ದಾರೆ ಎಂಟು ಜನ ಸದಸ್ಯರುಗಳು ಏನ್ ಮಾಡ್ತಾ ಇದಾರೆ ಇಲ್ಲಿ ಮಾಡ್ತಾ ಇದ್ರೆ ನಮ್ಗೆ ಕಾಣ್ತಾ ಇಲ್ಲ ಮಾನ್ಯ ಜಿಲ್ಲಾಧಿಕಾರಿಗಳೇ ಮಾನ್ಯ ಜಿಲ್ಲಾಧಿಕಾರಿಗಳೇ ಅಪಾರ ಅಪಾರ ಜಿಲ್ಲಾಧಿಕಾರಿಗಳೇ ಮೈಸೂರು ಮಹಾನಗರ ಪಾಲಿಕೆ ಆಯುಕ್ತರೇ ಮೈಸೂರು ಕ್ಷೇತ್ರದಲ್ಲಿ ಸಂವಿಧಾನಬದ್ಧವಾಗಿ ಕಾನೂನುಬದ್ಧವಾಗಿ ಕಾನೂನು ಬದ್ಧವಾಗಿ ಈ ಮತದಾರ ಬಂಧುಗಳನ್ನ ಮರುಳು ಮಾಡಿ ೂರು ಮಹಾನಗರ ಪಾಲಿಕೆ ಸದಸ್ಯರುಗಳೇ ನಿಮ್ಗೆಲ್ಲ ಮಾನ ಮರ್ಯಾದೆ ಇದೆಯಾ ಚಾಮುಂಡಿ ಬೆಟ್ಟ ಈ ರೀತಿ ಹಾಳಾಗ್ತಾ ಇದಲ್ಲ ಅಭಿವೃದ್ಧಿ ಹೆಸರಲ್ಲಿ ಚಾಮುಂಡಿ ಬೆಟ್ಟ ನಿಮ್ಮ ನಿಮ್ಮ ಕಾಲಕ್ಕೆ ತೀರೋಗ ನಿಮ್ಮ ಮಕ್ಕಳ ಕಾಲಕ್ಕೆ ಬೇಡವಾ ಚಾಮುಂಡಿ ಬೆಟ್ಟದ ಬಗ್ಗೆ ರೂಪೆ ಬಿಜೆಪಿಯವ್ರವ್ರ ಮನೆ ಹಾಳಾಗವ್ರು ರೂಪೆ ಮಾಡಬೇಕು ಅಂತ ಬಂದಿದ್ರು ಅದ್ರಲ್ಲಿ ನಾವು ಕನ್ನಡಪರ ಹೋರಾಟಗಾರರು ಸುಮಾರು ಎಂಬತ್ತೈದು ದಿನ ಹೋರಾಟ ಮಾಡಿ ಆ ರೂಪೇನ ನಿಲ್ಲಿಸ್ತು ಈಗ ನೋಡಿದ್ರೆ ಇಲ್ಲಿ ಗೋಶಾಲೆ ಮಾಡ್ತೀವಿ ಅಂತ ಈ ರೀತಿ ಆಗದಿದಿರಲ್ಲ ಚಾಮುಂಡಿ ಬೆಟ್ಟವನ್ನ ನಿಮ್ಗೇನಾದ್ರು ಏನಾದ್ರು ಮಾನ ಮರಿದ್ಯಾ ನಿಮ್ಗೆ ಚಾಮುಂಡಿ ಬೆಟ್ಟದ ತಾಯಿ ಆ ನಾಡ ದೇವತೆ ಚಾಮುಂಡೇಶ್ವರಿ ಮೇಲೆ ನಿಮ್ಗೆ ಗೌರವ ಇದೆಯಾ ನಿಮ್ಗೆ ಓಟ್ ಹಾಕಿ ಗೆಲ್ಸದಂತ ಮತದಾರರ ಮೇಲೆ ನಿಮ್ಗೆ ಗೌರವ ಇದೆಯಾ ಸಂವಿಧಾನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರ ಮೇಲೆ ನಿಮ್ಗೆ ಗೌರವ ಇದೆಯಾ ಪಿ ಡಿಒ ಏನ್ ಕೆಲಸ ಮಾಡ್ತವ್ರೆ ನಗರ ಪಾಲಿಕೆ ಸದಸ್ಯರುಗಳು ಏನ್ ಮಾಡ್ತಾವ್ರೆ ಇಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರುಗಳು ಏನ್ ಮಾಡ್ತವ್ರೆ ನಮ್ಗೆ ಮೈಸೂರು ದೇವತೆ ಕನ್ನಡಿಗರ ಬಳಗಕ್ಕೆ ಪರಿಸರ ಸಂರಕ್ಷಣೆ ಮಾಡುವಂತ ಭಾನುವ ಮೇಡಮ್ ಅವ್ರಿಗೆ ಮೈಸೂರು ಕನ್ನಡಾಂಬೆ ರಕ್ಷಣೆ ವೇದಿಕೆ ರಾಜಾಕರ್ ಅವರಿಗೆ ಒತ್ತಿರ್ತಕ್ಕಂಥ ಮಾಹಿತಿ ನಿಮ್ಗೆ ಯಾರಿಗೂ ಗೊತ್ತಿಲ್ವಾ ನಿಮ್ಗೆ ಯಾರಿಗೂ ಗೊತ್ತಿಲ್ಲ ಅಂದ್ರೆ ರಾಜೀನಾಮೆ ಕೊಟ್ಬಿಡಿ ನೀವೇನ್ ಮಾಡ್ತಾ ಇದ್ರ ಅಧಿಕಾರಿಗಳು ಮೂರು ಲಕ್ಷ ನಾಲ್ಕು ಲಕ್ಷ ಸಂಬಳ ತಗೊಂಡು ಏನ್ ಮಾಡ್ತಾ ಇದ್ರಾ ನಿಮ್ಗೆ ಸ್ವಲ್ಪನು ಚಾಮುಂಡಿ ಬೆಟ್ಟದ ಮೇಲೆ ಕಿಂಚಿತ್ತು ಚಿಂತನೆ ಇಲ್ವಾ ಹೇಳಿ ಈಗ ನಾವು ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಫೋನ್ ಮಾಡ್ತೇವೆ ಏನ್ ಹೇಳ್ತಾರೆ ನೋಡೋಣ ಹಾ ಏನ್ ಮಾಡ್ತೇವೆ ಏನ್ರಿ ಏನ್ರಿ ಚಿಟಿ ದೇವೇಗೌಡ್ರೆ ಶಾಸಕರಾಗಿ ನೀವು ಚಾಮುಂಡಿ ಬೆಟ್ಟ ರೂಪೇಶ್ ಅವ್ರ ಪಿ ಡಿ ಅವ್ರ ಜೊತೆ ಮಾತಾಡ್ತೇವೆ ಏನ್ ಹೇಳ್ತಾರೆ ನೋಡೋಣ ಮುಂದೆ ಬನ್ನಿ ಸ್ವಲ್ಪ ಹಂಗೆ ಮುಂದೆ ಬನ್ನಿ ನಮಸ್ಕಾರ ಚಾಮುಂಡಿ ಬೆಟ್ಟದ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತ ನಾಗಮ್ ಅವ್ರಿಗೆ ನಾವು ಮೈಸೂರು ಹೃದಯವಂತ ಕನ್ನಡಿಗರ ಬಳಸ ಅಧ್ಯಕ್ಷರು ಅಧ್ಯಕ್ಷರ ಹತ್ರ ಮಾತಾಡ್ಬೇಕಾಯ್ತು ತಾವ್ಯಾರು ತಾವ್ಯಾರು ಅವರು ಯಜಮಾನ್ರು ಮಾತಾಡ್ತಿರೋದು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಎಮ್ ಯಜಮಾನ್ರು ಈಗ ಚಾ ನಾವು ಮೈಸೂರು ಉದಯವಂತ ಕನ್ನಡಿಗರ ಬಳಗದ ಅಧ್ಯಕ್ಷರು ಡಿ ಪಿ ಕೆ ಪರಮೇಶ್ ಅಂತ ಚಾಮುಂಡಿ ಬೆಟ್ಟದ ಚಾಮುಂಡಿ ಬೆಟ್ಟದ ಹಿಂಭಾಗ ಇಲ್ಲಿ ಬಾತ್ರೂಮು ಇಲ್ಲಿ ತಾಯಿ ಎಳ್ಳಿದೆ ಎಲ್ಲ ಹೊಡಿತ ಹಿಂಭಾಗ ಇಲ್ಲೆಲ್ಲ ಮಟ್ಟ ಮಾಡಿದಾರೆಲ್ಲ ಬಂಡೆಗಳೆಲ್ಲ ಉಳಿಸಿ ಮರಗಳೆಲ್ಲ ತರದು ಏನಕ್ಕೆ ಇದು ಅಂತ ನಿಮ್ ಗಮನಕ್ಕೆ ಪಡೆದ ಚಾಮುಂಡಿ ಬೆಟ್ಟದಲ್ಲಿ ಜೆ ಸಿ ಬಿ ಹೆಂಗ ಬಂದು ಕೆಲಸ ಮಾಡ್ತಿದೆ ಅಲ್ಲಿ ಗೇಟ್ ಹಾಕವ್ರೆ ಗೋಶಾಲೆ ಅಂತ ಬೋರ್ಡ್ ಹಾಕೊಂಡವ್ರೆ ಅಲ್ಲಿ ಗೋಶಾಲೆ ಅಂತ ಬೋರ್ಡ್ ಹಾಕೊಂಡವ್ರೆ ದೊಡ್ಡದು ಬೃಹತ್ ಆಕಾರದ ಕಬ್ಬಣದ್ ಗೇಟ್ ಕೂರ್ಸವ್ರೆ ಎಲ್ಲಾ ಬಂಡೆ ಕಳಗಳೆಲ್ಲ ಜೆ ಸಿ ಪಿಲಿ ಎಲ್ಲ ತೆಳ್ಳವ್ರೆ ನೋಡಿ ಬನ್ನಿ ಇನ್ನೊಂದು ಏನ ಒಂದ್ ನಾಲ್ಕೈದು ದಿವಸ ಒಮ್ಮಾಗಿ ಮಳೆ ಹಿಡ್ಕೊ ಆ ಕಾಂಪೌಂಡ್ ಏನು ಆ ತಡೆಗೋಡ ಕಟ್ಟಿದ್ರೆ ಅದ್ ಬಿದ್ದೋಗುತ್ತೆ ನೀವು ನೋಡಿದ್ರೆ ನಮ್ ಗಮನಕ್ಕೆ ಬಂದಿಲ್ಲ ಅಂತ ಹೇಳ್ತೀರಿ ಹೆಂಗೆ ಇದು ಯಾವ ತರ ಏನ್ ಆಗ್ತಾ ಇದೆ ಚಾಮುಂಡಿ ಬೆಟ್ಟದಲ್ಲಿ ನೋಡಿ ನಂಬರ್ ಸೇವ್ ಮಾಡ್ಕೊಳ್ಳಿ ನೀವು ಅಲ್ಲಿಂದ ಬಂದ ತಕ್ಷಣ ನಮ್ಗೆ ಕರೆ ಮಾಡಿ ಏನ್ ಆಗ್ತಾ ಇದೆ ಚಾಮುಂಡಿ ಬೆಟ್ಟ ಉಳಿಬೇಕೋ ಬ್ಯಾಡವ ಚಾಮುಂಡಿ ಬೆಟ್ಟೆ ಉಳಿಬೇಕು ಅಂದ್ರೆ ನಾವು ನೀವು ಎಲ್ಲಾದರೂ ಒಳ್ಳೆ ರೀತಿ ಕಾನೂನಾತ್ಮಕವಾಗಿ ಇದಕ್ಕೆ ಸಂಬಂಧಪಟ್ಟಂಗೆ ಕಾನೂನು ಕ್ರಮ ಕೈಗೊಳ್ಳಬೇಕು ದಯಮಾಡಿ ನೀವು ಓದ ಕಾರ್ಯ ಜೈವಾಗ್ಲಿ ನಿಮ್ಮ ಪ್ರಯಾಣ ಸುಖಕರವಾಗಿರ್ಲಿ ಬಂದ ತಕ್ಷಣ ನಮಗೆ ಕರೆ ಮಾಡಿ ಆಯ್ತು ನಮಸ್ಕಾರ ಇದಕ್ ಮಾಡಿ ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಹತ್ರ ಮಾತಾಡಿದ್ವಿ ಆ ಅಧ್ಯಕ್ಷರ ಯಜಮಾನ್ರು ಮಾತಾಡಿದ್ರು ನಾವು ಮದುವೆಗೆ ಬಂದಿದ್ದೇವೆ ದೂರ ಬಂದಿದ್ದೇವೆ ನಾಳೆ ಬಂದು ನಿಮಗೆ ಕರೆ ಮಾಡ್ತೀವಿ ಅಂತ ಹೇಳಿದ್ದಾರೆ ಪೀಡಿ ಅವ್ರಿಗೆ ರೂಪೇಶ್ ಅವ್ರಿಗೆ ಕರೆ ಮಾಡ್ತಾ ಇದ್ವಿ ಅವ್ರ ಕರೆಯನ್ನ ಸ್ವೀಕರಿಸ್ತಾ ಇಲ್ಲ ನೋಡೋಣ ಇವತ್ತು ರಜೆ ಇರೋದ್ರಿಂದ ಸರ್ಕಾರಿ ಅಧಿಕಾರಿಗಳು ಕರೆ ಸ್ವೀಕರ ಸ್ವೀಕರಿಸಲ್ಲ ಅಂತ ಕಾಣುತ್ತೆ ನೋಡೋಣ ನಾಳೆ ಮಾಡ್ತಾರೋ ಇಲ್ಲ ನಾವೇ ಮಾಡ್ತೀವಿ ನೋಡೋಣ